ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ ಬೆಂಗಳೂರಿಯನ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಯಥಾಭಾವ ಅಂತ ಒಂದು ಆ, ಹೊಸ ಚಿತ್ರವನ್ನು ನೋಡಿದೆ. ಹೊಸಬರ ತಂಡ ಇದು. ಆ, ಇದು ಈ ಒಂದು ಚಿತ್ರದಲ್ಲಿ ಸಮಾಜದಲ್ಲಿ ಆಗ್ತಾ ಇರುವಂಥ ಒಂದು ಘಟನೆಯನ್ನು ಇಟ್ಕೊಂಡು ಮೂವಿನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ಇದರಲ್ಲಿ ವಿಶೇಷತೆ ಏನು ಅಂದರೆ, ಆರೋಪಿಯೇ ತನ್ನ ಪರವಾಗಿ ವಾದವನ್ನು ಮಾಡಿ ಕೋರ್ಟಲ್ಲಿ ಗೆಲ್ತಾನೆ. ಸೊ ಫಸ್ಟ್ ಹಾಫ್ ಎಲ್ಲೋ ಒಂದು ಕಡೆ ಲ್ಯಾಗ್ ಅನ್ಸಿದ್ರು ಕೂಡ ಸೆಕೆಂಡ್ ಹಾಫಲ್ಲಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ಥಿಯೇಟರ್ಗೆ ಬಂದು ನೋಡಬೇಕು.
ತುಂಬ ತುಂಬ ಖುಷಿ ಆಗ್ತಾ ಇದೆ, because I know it's very difficult. ತುಂಬ ಕಷ್ಟ ಇದು. ಜನರಿಗೆ ಆ ವಿಷಯನ ರೀಚ್ ಮಾಡಿಸ್ಬೇಕಾದ್ರೆ ನೀವು ಹಾಗೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಸೊ I know ನಿಮ್ಮ ಡಿಫಿಕಲ್ಟೀಸ್ ನನಗೆ ಅರ್ಥ ಆಯಿತು. ನಾನು ತುಂಬ ಖುಷಿ ಪಟ್ಟೆ ಈ ರೋಲ್ ನನಗೆ ಗೌತಮ್ ಸರ್ ಕೊಡಬೇಕಾದ್ರೆ.
ಈಗ ಗೊತ್ತಾಗತ್ತೆ ನಿಮ್ಮ ಕೆಲಸ ಎಷ್ಟು ಕಷ್ಟವಾದದ್ದು, ನೀವು ಎಷ್ಟು ಇನ್ವಾಲ್ವ್ ಆಗ್ತೀರಾ, ಎಷ್ಟು ಅಪ್ಗ್ರೇಡೆಡ್ ಆಗಿರಬೇಕು, ಎಷ್ಟು ಅಪ್ಡೇಟೆಡ್ ಆಗಿರಬೇಕು ಅಂತ. ಸೊ ನಿಮ್ಮದು ತುಂಬ ಸೋಷಲ್ಲಿ ರೆಸ್ಪಾನ್ಸಿಬಲ್ ಕರಿಯರ್ ನಿಮ್ಮದು. ಒಂದು ಖುಷಿ ಆಗತ್ತೆ, ಮತ್ತು ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಕೂಡ ನೀವು. ಏನು ಹೇಳಕ್ ಹೊರಟಿದ್ದಾರೆ ಡೈರೆಕ್ಟರ್ ಅದು ನೀವು ಮೂವಿನಲ್ಲೇ ನೋಡ್ತೀರಾ. But as a common man ನಾನೇನು ಹೇಳೋದು ಅಂತಂದರೆ, ಇದು ಒಂದು ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ. ಆ, ಒಂದು ಹೆಣ್ಣದಾಗ್ಲಿ ಒಂದು ಗಂಡದಾಗ್ಲಿ ಒಂದು ಮನುಷ್ಯನ ಜವಾಬ್ದಾರಿ. ನಾವು ಏನ್ ಕ್ರೈಮ್ ನಡೀತಿದೆ, ನಾವು ನಾವು ಸರಿ ಇದ್ದು ನಮ್ಮ ಮನೆಯವ್ರನ್ನ ನಾವು ಸರಿ ಇದ್ದಾರಾ ಅಂತ ನಾವು ನೋಡ್ಕೊಳಕ್ ಹೋದ್ರೆ, ಆದಷ್ಟು ಪ್ರತಿಯೊಬ್ರು ಮನೆಯಲ್ಲೂ ಈ ತರ ಒಬ್ರು ನಾವು ಸರಿ ಇದೀವ, ನಮ್ಮ ಮನೆಯವರೆಲ್ಲ ಸರಿ ಇದ್ದಾರಾ ಅನ್ನೋದು ಒಂದು ಸ್ವಲ್ಪ ಕಾಳಜಿ ವಹಿಸಿದ್ರೆ ಸಮಾಜ ಸುಧಾರಣೆಗೆ ಬರುತ್ತೆ.
ಸರ್, ನಂದು ಫಸ್ಟ್ ಟೈಮ್ ನಾನು ಆಕ್ಟ್ ಮಾಡಿರೋ ಸಿನಿಮಾದಲ್ಲಿ. ಅದನ್ನ ಜನಗಳು ನೋಡಿ ಎಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ, ಚೆನ್ನಾಗಿ ಮಾಡಿದಾನೆ ಹುಡುಗ ಅಂತ ಹೇಳ್ತಿದ್ದಾರೆ. ಇದೇ ರೀತಿ ಒಂದೊಳ್ಳೆ ಪ್ರೋತ್ಸಾಹ ಕೊಟ್ರೆ ಜನಗಳಿಂದ ನಾವು ಮುಂದೆ ಬರ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲ kannada ಸಿನಿ ಪ್ರೇಕ್ಷಕರು ನಮ್ಮ cinema ನ ನೋಡಿ ನಮ್ಮಂತ ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸ್ಬೇಕಂತ ಕೇಳ್ಕೊತಾ ಇದೀನಿ ಸರ್. ನಮಸ್ಕಾರ ಸರ್. ಸಿನಿಮಾದಲ್ಲಿ ರೇಪ್ ಮಾಡಿರ್ಬೋದು, ಬಟ್ ನಾವೇನು ರಿಯಲ್ ಆಗಿ ರೇಪಿಸ್ಟ್ ಅಲ್ಲ. ನಾವು ಬೇರೆ ಕಂಟ್ರೀಸ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಇಂಡಿಯಾದಲ್ಲಿ ರೇಪಿಸ್ಟ್ಗಳು ಇನ್ನ ರೇಪ್ಗಳು ಮಾಡಿದ್ರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಾದಂಥ ಕಠಿಣ ಕ್ರಮಗಳನ್ನ ಇನ್ನೂ ನಮ್ಮ ಸರ್ಕಾರ ಕೈ ತಗೊಂಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಒಂದೊಳ್ಳೆ ಕಠಿಣ ಕ್ರಮಗಳನ್ನ ತಗೋಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅಂದ್ರೆ ಈ ತರದ ಫಿಲ್ಮ್ ಬಂದು ತುಂಬಾ ಸಮಯ ಆಗಿತ್ತು. ಈಗ ಆಲ್ರೆಡಿ ಮಾಸು, ಈಗ comedy ಲೇಟೆಸ್ಟ್ ಆಗಿ ಬಂದಿದೆ. ಈ ತರ ಸಸ್ಪೆನ್ಸ್ ಥ್ರಿಲ್ಲರ್ ಬಂದಿರಲಿಲ್ಲ. ಒಂದೊಳ್ಳೆ ಕತೆ, ಒಂದೊಳ್ಳೆ ಕಂಟೆಂಟ್ ಇರುವಂತ ಮೂವಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ, ಹೊಸ ಪ್ರತಿಭೆಗಳನ್ನ ಬೆಳೆಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ ಸರ್.
ಸೊ ಯಾರೋ ದೊಡ್ಡವ್ರು ಮಾಡ್ತಾ ಇರೋದಕ್ಕಿಂತ it should start from us. ನಾವು ಹೇಗಿದ್ದೀವಿ, ನಮ್ಮ ಸುತ್ತಮುತ್ತ ಹೇಗಿದ್ದಾರೆ, ನಾವು ಏನು ಮೆಸೇಜ್ ಸ್ಪ್ರೆಡ್ ಮಾಡ್ಬೋದು ಅನ್ನೋದು ಮುಖ್ಯ ಆಗುತ್ತೆ.
ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ, ಎಂಟರ್ಟೈನ್ಮೆಂಟ್ ಇದೆ. ಆ, ಸಾಕಷ್ಟು ಜನ ನಾವಿಲ್ಲಿ ಹೊಸ ಹೊಸದಾಗಿ ಮಾಡಿದ್ದೀವಿ, ಫಸ್ಟ್ ಟೈಮ್ ಮಾಡಿದ್ದೀವಿ. ಸೊ ನೀವು ಬಂದರೆ ನಿಮ್ಗೊಂದು ಒಳ್ಳೆ ಮೆಸೇಜ್ ಸಿಗತ್ತೆ, ನಮ್ಮನ್ನೆಲ್ಲ ಎಂಕರೇಜ್ ಮಾಡ್ದಂಗೆ ಆಗತ್ತೆ. ನೀವು ಒಪ್ಕೊಂಡ್ರೆ ನಮ್ಮ ನಮ್ಮನ್ನ ನಾವು ಇನ್ನೂ ಒಳ್ಳೊಳ್ಳೆ ಮೂವೀಸ್ ಮಾಡ್ಬೋದು. So it's a humble request, ಬನ್ನಿ, ಮೂವಿ ನೋಡಿ ಮತ್ತು ಸಪೋರ್ಟ್ ಮಾಡಿ. Thank you, thank you sir.
Our point was very simple, ಏನೋ ಸೋಷಿಯಲ್ ಅವೇರ್ನೆಸ್ ಒಂದು ಕ್ರಿಯೇಟ್ ಮಾಡೋಕ್ಕೆ ನಾವು ಮಾಡಿದ್ದಷ್ಟೇ. ಅಷ್ಟಕ್ಕೆ ಅಷ್ಟಕ್ಕೆ ಮುಂಚೆ like we don't want to comment on anything. Cinema ಚೆನ್ನಾಗಿದೆ, ಥಿಯೇಟರ್ಸ್ ಬಂದು cinema ನೋಡಿ.
ಅಂದು ಯುದ್ಧಕಾಂಡ ರವಿಚಂದ್ರನ್ ಅವರು ಲಾಯರ್ ಪಾತ್ರ ಮಾಡಿದ್ರು. ಯಥಾಭವ ಅದೇ ಸೇಮ್ ಇದೆ, ಸೂಪರ್ ಆಗಿದೆ. ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ನೋಡ್ಬೋದು. ಒಳ್ಳೆ ಲಾಯರ್ ಪಾಯಿಂಟ್ ಇದ್ರೆ ಇವತ್ತಿನ ಯಥಾಭವ ಸೂಪರ್ cinema ಆಗುತ್ತೆ.
ನಿಜವಾಗಿಯೂ ಬಹಳ ಚೆನ್ನಾಗಿ ಬಂದಿರುವ, ಮೂಡಿ ಬಂದಿರೋ ಚಿತ್ರ ಇದು. ಓಕೆ, ಕನ್ kannada ಭಾಷೆಯೊಳಗೆ ಪೂರ್ಣ ಪ್ರಮಾಣದ ಕೋರ್ಟ್ ರೂಮ್ ಡ್ರಾಮಾ ಅಂತೇನಿದೆ, ಅದು ಬಹಳ ಕಾಲದಿಂದ ನಾ ನನ್ನ ಕಣ್ಣಿಗೆ ಕಂಡಿರಲಿಲ್ಲ. ಹಿಂದೆ ಯಾವುದೋ ಕೆಲವು ಚಿತ್ರಗಳನ್ನು ನೋಡಿದ್ದೆ, ಇಂಗ್ಲೀಷ್ನಲ್ಲಿ ಯಾವುದೋ ಫಿಲಡೆಲ್ಫಿಯಾ ಅಂತ ನೋಡಿದ್ದೆ. ಬಹಳ ಮೆಚ್ಚಿಕೊಂಡೆ ಈ ಈ ಚಿತ್ರವನ್ನು ಮಾಡಿರೋ ರೀತಿ. ಅದರಲ್ಲೂ ಕೂಡ ಒಬ್ಬ ಆರೋಪಿಯಾದವನೇ ತನ್ನನ್ನು ತಾನು ಲೀಗಲ್ ಪ್ರೋಸೆಸ್ ಮೂಲಕ ಡಿಫೆಂಡ್ ಮಾಡಿಕೊಳ್ಳೋದು, ವಕಾಲತ್ತನ್ನು ತಾನೇ ವಹಿಸೋದು, ಇದೊಂದು ಹೊಸ ತರಹದ ಚಿತ್ರ, ಬಹಳ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ. ಮೊದಲು ನನಗೆ ಈ ಅವಕಾಶ ಕೊಟ್ಟ ನಿರ್ದೇಶಕರಾದ ನನ್ನ ಪ್ರೀತಿಯ ಸಹೋದರರಾದ ಗೌತಮ್ ಬಸವರಾಜು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಮುಖ್ಯ ಕಾರಣ ಅಂದರೆ ನನ್ನ ತಾಯಿ ಆಶೀರ್ವಾದ. ಇವತ್ತು ನಾನು ಏನೇ ಪರ್ಫಾರ್ಮೆನ್ಸ್ ಮಾಡಿದ್ರು ಅದಕ್ಕೆ ಮುಖ್ಯವಾಗಿ ನನ್ನ ತಾಯಿ ಆಶೀರ್ವಾದನೇ. ನಿನ್ ಕೈಲಿ ಆಗುತ್ತೆ ಮಾಡು ಅಂತ ಹೇಳಿ ಧೈರ್ಯ ತುಂಬಿದ್ರು, ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರೋದ ತಿಳ್ಕೊಂಡ್ರೆ ತುಂಬ ಸಂತೋಷ.
ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮು ಮೂವಿನೂ ಚೆನ್ನಾಗಿದೆ. ಅಂದ್ರೆ ಸ್ವಲ್ಪ ಈ ಈ ಥರ ಸಬ್ಜೆಕ್ಟ್ ಬರಬೇಕಾಗಿತ್ತು, ಲಾ ರಿಲೇಟೆಡ್ ಆ್ಯಂಡ್ ಹೇಗೆ ರಿಯಾಲಿಟಿ ಹೇಗೆ ನಡೆಯುತ್ತೆ ಅಂತ. ಸೊ ಆಡಿಯನ್ಸ್ ಅದೇ ಒಂದು ರಿಯಲಿಸ್ಟಿಕ್ cinema ನೋಡಬೇಕು ಅಂದರೆ, ಏನು ಜಾಸ್ತಿ ಡ್ರಾಮಾ ಇಲ್ಲದೆ, ತುಂಬಾ ಗ್ಲಾಮರ್ ಎಲ್ಲ ಇಲ್ಲದೆ, ಒಂದು ರಿಯಲಿಸ್ಟಿಕ್ cinema ಗೆ ತುಂಬಾ ಚೆನ್ನಾಗಿದೆ. ಒಳ್ಳೆ ಪ್ರಯತ್ನ.
ಅವ್ನು ಹೇಳಿದ್ದೆ ಇಷ್ಟಪಡ್ತೀನಿ and I wish her all the very best. ಮುಂದೆ ಹ್ಯೂಜ್ ಸಕ್ಸಸ್ ಸಿಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.